ನಮ್ಮ chintamani news ಕನ್ನಡಕ್ಕೆ ಸ್ವಾಗತ. ಜಮೀನಿಗೆ ನಕಾಶೆಯಂತೆ ರಸ್ತೆ ಅಳತೆ ಮಾಡಿ ಗಡಿ ಗುರುತಿಸಲಾಯಿತು. ಚಿಂತಾಮಣಿ ತಾಲೂಕಿನ ಅಂಬಾಜಿದುರ್ಗ ಹೋಬಳಿ ನಾಗಸಂದ್ರೆಗಡ್ಡೆ ಸರ್ವೆ ನಂಬರ್ 90ರಲ್ಲಿನ ಜಮೀನಿಗೆ ನಕಾಶೆಯಂತೆ ರಸ್ತೆಯನ್ನು ಅಳತೆ ಮಾಡಿ ಗಡಿ ಗುರುತಿಸಿಕೊಡಲು ಚಿಂತಾಮಣಿ ತಹಸೀಲ್ದಾರ್ ಕಾರ್ಯಾಲಯಕ್ಕೆ ಮಹಮ್ಮದ್ಪುರ ಗ್ರಾಮದ ಯಾಮಕ್ಕ ಕೋಂ ಪಿಳ್ಳಪ್ಪರವರ ಮನವಿ ಮೇರೆಗೆ ದಿನಾಂಕ 19/5/2025ರಂದು ಚಿಂತಾಮಣಿ ತಾಲೂಕು ಭೂಮಾಪಕರು ಖಾದರ್ ಸಾಬ್, ಗ್ರಾಮ ಆಡಳಿತ ಅಧಿಕಾರಿಗಳಾದ ತಸ್ಲೀಂ, ತಾಲೂಕು ಕಚೇರಿ ಸಿಬ್ಬಂದಿ ಸ್ಥಳಕ್ಕೆ ಆಗಮಿಸಿ ಸರ್ವೆ ಕಾರ್ಯ ನಡೆಸಿಕೊಟ್ಟರು.
ಚಿಂತಾಮಣಿ ತಾಲೂಕು ಅಂಬಾಜಿದುರ್ಗ ಹೋಬಳಿ ಮಹಮ್ಮದ್ಪುರ ಗ್ರಾಮಕ್ಕೆ ಇವತ್ತು ನಾವು ಸರ್ವೆಗಾಗಿ ಬಂದಿದ್ದೀವಿ. ಇವತ್ತಿನ ಸರ್ವೆಯ ಉದ್ದೇಶ ಅಂತ ಹೇಳಿದ್ರೆ, ಈ ಹಿಂದೆ ಸತೀಶ್ ಎಂಬ ರೈತರು ಸರ್ವೆ ನಂಬರ್ 89, 90, 91ರಲ್ಲಿ ನಮಗೆ ಬಂಡಿದಾರಿ ಇದೆ, ಆದರೆ ಇದನ್ನು ಕೆಲವರು ಒತ್ತುವರಿ ಮಾಡ್ಕೊಂಡಿದ್ದಾರೆ. ಈ ಒತ್ತುವರಿಯನ್ನು ತೆರವುಗೊಳಿಸಿಕೊಡಿ ಅಂತ ಮಾನ್ಯ ತಹಸೀಲ್ದಾರ್ ಕಚೇರಿಗೆ ಅರ್ಜಿಯನ್ನು ಸಲ್ಲಿಸಿದರು. ಸಲ್ಲಿಸಿದ ನಂತರ ಮಾನ್ಯ ತಹಸೀಲ್ದಾರ್ ಅವರ ಆದೇಶದಂತೆ ಈ ಹಿಂದೆ ಅಂದರೆ 3 ತಿಂಗಳ ಹಿಂದ್ಗಡೆ ನಾವು ಈ ಜಾಗಕ್ಕೆ ಬಂದು ಗಡಿಗಿಂತ ನಾವು ಎಲ್ಲೆಲ್ಲಿ ಬಂಡಿದಾರಿ ಬರುತ್ತೆ ಅಂತ ನಾವು ಗುರುತಿಸ್ಕೊಂಡಿದ್ವಿ. ಗುರುತಿಸ್ಕೊಂಡು ಮಾನ್ಯ ತಹಸೀಲ್ದಾರ್ ಸಾಹೇಬರಿಗೆ ವರದಿಯನ್ನು ನೀಡಿದ್ದರು. ಆ ವರದಿಯನ್ನು ನೀಡಿದ ಒಂದು 3 ತಿಂಗಳಿಗೆ ಮಾನ್ಯ ತಹಸೀಲ್ದಾರ್ ಸಾಹೇಬರು ಇವತ್ತು ಒತ್ತುವರಿ ತೆರವುಗೊಳಿಸಲು ಆದೇಶವನ್ನು ನೀಡಿದರು. ಆ ಆದೇಶವನ್ನು ಇವತ್ತು ಬಂದು ಆ ಆದೇಶದ ಮೇರೆಗೆ ಇಲ್ಲಿ ಜಾಗಕ್ಕೆ ಬಂದು ಒತ್ತುವರಿಯನ್ನು ತೆರವುಗೊಳಿಸಿರುತ್ತೇವೆ. ಹಾಗೂ ಇಲ್ಲಿ ಪಕ್ಕದಲ್ಲಿರುವ ಎಲ್ಲರಿಗೂ ನೋಟಿಸನ್ನು ಜಾರಿ ಮಾಡಿರುತ್ತೇವೆ. ಇಲ್ಲಿ ಯಾವುದೋ ಅಹಿತಕರವಾದ ಘಟನೆ ನಡೆದಿಲ್ಲ.